ನೀವು ವೃಶ್ಚಿಕ ರಾಶಿಯವರಾಗಿದ್ದು ಸಾಲ ಅನ್ನುವ ಎರಡು ಅಕ್ಷರಗಳಿಂದ ಬಹಳ ಚಿಂತಾಕ್ರಾಂತರಾಗಿದ್ದರೆ, ಅಂದರೆ ನೀವು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ಟು ಸಮಸ್ಯೆ ಆಗಿದ್ದೀರಾ ಅಂತಲ್ಲ, ಆಗಿರುವ ಸಾಧ್ಯತೆಯೂ ಇರುತ್ತೆ. ಯಾಕೆಂದರೆ ಪಂಚಮ ಶನಿ ಶುರುವಾಗಿರೋದ್ರಿಂದ ನಿಮಗೆ ಇನ್ನೂ 2 ವರ್ಷದ 1 ತಿಂಗಳು ನಿಮಗೆ ಪಂಚಮ ಶನಿ ಬಾಕಿ ಇರೋದ್ರಿಂದ ನಿಮಗೆ ಸಾಲದ ಇದರಲ್ಲಿ ಇರುವ ಸಾಧ್ಯತೆ ಇರುತ್ತೆ, ಸಾಲ ಆಲ್ರೆಡಿ ಮಾಡ್ಕೊಂಡಿರೋ ಸಾಧ್ಯತೆ ಇರುತ್ತೆ. ಫಾರ್ ಸಪೋಸ್ ಮಾಡ್ಕೊಂಡಿಲ್ಲ ಅಂದ್ರೂ ಇನ್ನೂ 2 ವರ್ಷದ 1 ತಿಂಗಳು ನಿಮಗೆ ಪಂಚಮ ಶನಿ ಇರೋದ್ರಿಂದ ಸಾಲ ಮಾಡುವ ಸಾಧ್ಯತೆ ಇರ್ತದೆ. ನೀವು ತಗೊಂಡಿರೋ ಸಾಲ ತೀರ್ಸಕ್ಕಾಗ್ತಿಲ್ಲ ಅಂತಲೋ, ಅಥವಾ ಸಾಲ ಅರ್ಜೆಂಟಾಗಿ ಬೇಕು ಬಟ್ ನನಗೆಲ್ಲೂ ಸಿಗ್ತಾ ಇಲ್ಲ, ಸಿಬಿಲ್ ಪ್ರಾಬ್ಲಮ್ ಅದು ಇದು ಅಂತಾರೆ, ನಂಗೆ ಹೋಮ್ ಲೋನ್ ಬೇಕು, ಬಿಸ್ನೆಸ್ ಲೋನ್ ಬೇಕು, ವೆಹಿಕಲ್ ಲೋನ್ ಬೇಕು, ಏನು ಬೇಕಾರಾಗಿರ್ಬೋದು, ನಿಮ್ಗೆ ಯಾವ್ದಾದ್ರು ಒಂದು ಲೋನ್ ಬೇಕು ಅಂತಾದರೆ, ಅಥವಾ ನೀವು ತಗೊಂಡಿರೋ ಲೋನ್ ತೀರ್ಸಕ್ಕಾಗ್ತಿಲ್ಲ ಅರ್ಜೆಂಟಾಗಿ ತೀರಿಸ್ಬೇಕು ಅಂತಾದರೆ, ಅಥವಾ ನೀವು ಯಾರಿಗೋ ಸಾಲ ಕೊಟ್ಬಿಟ್ಟಿದ್ದೀರಾ ವಾಪಸ್ ಕೊಡ್ತಾ ಇಲ್ಲ, ಅವರು ತುಂಬ ಆಟ ಆಡಿಸ್ತಾ ಇದ್ದಾರೆ, ನಿಮಗೆ ದುಡ್ಡು ಹೋಗೇ ಬಿಡ್ತಾ ಅನ್ನುವ ಹೆದರಿಕೆ ಬೇರೆ ನಿಮ್ಗೆ ಆಗ್ತಾ ಇದೆ ಅಂತಾದರೆ, ಈ ಸಾಲಗಳ ವಿಚಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ವೃಶ್ಚಿಕ ರಾಶಿಯವರಿಗೊಂದು ವಿಶೇಷವಾದಂತಹ ಸಿಂಪಲ್ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಲಿದ್ದೇನೆ. ನಮಸ್ಕಾರ, ನಾನು vittalbhat ಮಾತಾಡ್ತಾ ಇರುವಂಥದ್ದು. ಬನ್ನಿ ವೃಶ್ಚಿಕ ರಾಶಿಯವರ ಸಾಲಗಳ ವಿಚಾರ ನೋಡೋಣ. ಅದಕ್ಕಿಂತ ಮೊದಲು ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ ಏನಂದರೆ, ನೀವು ಹೇಗೆ ವೃಶ್ಚಿಕ ರಾಶಿಯವರು, ಬೇರೆಯವರು ವೃಶ್ಚಿಕ ರಾಶಿಯವರು ಇರ್ತಾರೆ, ನಿಮ್ಮ ಸ್ನೇಹಿತರು ಇರ್ಬೋದು, ಬೇರೆ ಯಾರು ಬೇಕಾದ್ರೂ ಇರ್ಬೋದು, ಸಾಮಾಜಿಕ ಜಾಲತಾಣಗಳು. ಸೊ ಅದರಿಂದ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೆ ರೀಚ್ ಆಗಬೇಕಿದ್ದು, ಅವ್ರಿಗೆ ಸಿಗಬೇಕು ಈ ವಿಡಿಯೋ. ಅದರಿಂದ ದಯವಿಟ್ಟು ವಾಟ್ಸಪ್ಪು, ಫೇಸ್ಬುಕ್ಕು, ಮೆಸೆಂಜರು, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ ಯೂಟ್ಯೂಬಲ್ಲಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಬರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರ ನಮ್ಮ ವಿಡಿಯೋನ ಅಂದರೆ ದಯವಿಟ್ಟು ನಮ್ಮ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೂ ಸಾಲಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ನಿಮ್ದೇನಾದರೂ ಒಂದು ವೈಯಕ್ತಿಕ ಈ ಸಾಲಗಳಿಗೆ ಸಂಬಂಧಪಟ್ಟಂತೆ ಇದ್ದರೆ ಖಂಡಿತವಾಗಿ ಕಮೆಂಟ್ ಮಾಡಿ. ಕಮೆಂಟ್ನಲ್ಲಿ ನಾನು ಓದ್ತಾ ಇರ್ತಾನೆ. ನಾನು ನಿಮಗೆ ದಯವಿಟ್ಟು ಹೆದರ್ಸ್ಲಿಕ್ಕೆ ಇದನ್ನು ಹೇಳ್ತಾ ಇಲ್ಲ, ಪರಿಹಾರ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಏನೋ ಎದುರಿಸಿದ್ರೆ ಎದುರಿಸ್ತಾರೆ ಅಂತ ಅನ್ಕೊಂಡ್ಬಿಟ್ರಿ. ನಾನು ಹೇಳ್ತಾ ಇರೋದು ಸಮಸ್ಯೆ ಸಾಲದ ರಿಲೇಟೆಡ್ ಇದ್ದರೆ ಏನು ಪರಿಹಾರ ಅನ್ನೋ ರೀತಿಯಾದ ವಿಚಾರಗಳು ನಾನು ತಿಳಿಸ್ತಾ ಇದ್ದೇನೆ ಅಷ್ಟೇ ವಿಡಿಯೋದಲ್ಲಿ. ಗೊತ್ತಾಯ್ತಲ್ವಾ? ಶುರು ಮಾಡೋಣ ಅಲ್ವಾ? ಎಸ್, ಭಾಳ ಟೈಮ್ ಆಗೋಯ್ತು ನೋಡಿ. ಕುಜಗ್ರಹ ನಿಮ್ಮ ರಾಶ್ಯಾಧಿಪತಿ ಅಷ್ಟೇ ಅಲ್ಲ, ಕುಜಗ್ರಹ ನಿಮಗೆ ಷಷ್ಠ್ಯಾಧಿಪತಿನೂ ಹೌದು, ಆರನೇ ಮನೆಯ ಅಧಿಪತಿನೂ ಹೌದು. ಸಾಲಗಳ ವಿಚಾರ ಬಂದ ತಕ್ಷಣ ಷಷ್ಠ್ಯಾಧಿಪತಿಗೆ ಬಹಳ ಮುಖ್ಯವಾದಂತಹ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ವೃಶ್ಚಿಕ ರಾಶಿಯವರಿಗೆ ಅದನ್ನು ನೆಗೆಟಿವ್ ಅನ್ಕೋಬೋದು, ಪಾಸಿಟಿವ್ ಅನ್ಕೋಬೋದೋ ಗೊತ್ತಿಲ್ಲ. ಹೇಗೆ ಪ್ರತಿಯೊಂದು ರಾಶಿಯವರಿಗೂ ಷಷ್ಠ್ಯಾಧಿಪತಿ ಚೇಂಜ್ ಆಗಿದ್ದು ಬೇರೆ ಬೇರೆ ರಾಶಿ, ಬೇರೆ ಬೇರೆ ಗ್ರಹಗಳು ಅವರಿಗೆ ಸಾಲಕ್ಕೆ ಕಾರಣ ಆಗಿರ್ತದೆ. ಜೊತೆಗೆ ಋಣಬಾಧ ಅನ್ನುವಂಥದ್ದು ಸುಬ್ರಹ್ಮಣ್ಯ ಅಥವಾ ಕುಜನ ಅಂಡರ್ನಲ್ಲಿ ಬರ್ತದೆ. ಆದ್ದರಿಂದ ಕುಜನು ಕಾರಣೀಭೂತನಾಗಿರ್ತಾನೆ. ಬಟ್ ವೃಶ್ಚಿಕ ರಾಶಿಯವರಿಗೆ ಏನು ಅಂತಂದರೆ ಷಷ್ಠ್ಯಾಧಿಪತಿಯು ಕುಜನೇ ಆಗಿರೋದ್ರಿಂದ ಸಂಪೂರ್ಣವಾಗಿ ವೃಶ್ಚಿಕ ರಾಶಿಯವರ ಸಾಲ ಅನ್ನುವಂತಹ ವಿಚಾರವನ್ನು ನೋಡ್ಕೊಳ್ತಕ್ಕಂಥದ್ದು ಋಣ ಅಂತ ಕರಿತೀವಿ ನಾವು. ನಿನ್ನ ಋಣದಲ್ಲಿ ನಾನೇನಿರಲ್ಲ ಅಂತಾರಲ್ಲ, ಅಂದರೆ ಋಣದಲ್ಲಿರೋದು ಅಂದರೆ ಸಾಲ ಅಂತ ಅರ್ಥ. ಸೊ ನೀವು ವೃಶ್ಚಿಕ ರಾಶಿಯವರ ಸಾಲದಿಂದ ಹೊರಬರಬೇಕು ಅಂದರೆ ಅದಕ್ಕೆ ಕಾರಣ ಯಾರು, ಅದಕ್ಕೆ ಪ್ರಭಾವ ಬೀರ್ತಕ್ಕಂಥವನು ಯಾರು ಅಂದರೆ ಕುಜಗ್ರಹ. ಕುಜನ ಆರಾಧನೆಯನ್ನು ವಿಶೇಷವಾಗಿ ಮಾಡ್ಕೊಳ್ಬೇಕು. ಬಹಳ ಸಿಂಪಲ್ ವಿಶೇಷ ಪರಿಹಾರಗಳನ್ನು ತಿಳಿಸ್ತಾನೆ, ಗೊತ್ತಾಯ್ತಲ್ವಾ? ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಬಹಳ ಮುಖ್ಯವಾಗಿ ಈ ಸಾಲಗಳ ಬಾಧೆಯಿಂದ ಹೊರಬರಬೇಕು, ಅಥವಾ ಸಾಲ ಸ್ಯಾಂಕ್ಷನ್ ಆಗಬೇಕು, ಅಥವಾ ಕೊಟ್ಟು ಸಾಲ ವಾಪಸ್ ಬರಬೇಕು, ಅಥವಾ ಮಾಡಿರೋ ಸಾಲ ತೀರಿಸಬೇಕು ಅಂತಂದ್ರೂ ಒಂದೇ ಒಂದು ಇಂಪಾರ್ಟೆಂಟಾಗಿ ಮಾಡ್ಬೇಕಾದ್ರೆ ನೀವು ಒಂದು ಕೆಂಪು ದಾರ ಕೈ ಕಟ್ಕೊಂತ ನೋಡಿ ದಾರ, ಆ ಕೆಂಪು ದಾರಗಳನ್ನು ಒಂದು ದಾರದ ಉಂಡೆ ತಗೊಳ್ಳಿ, ಆಯಿತಾ? ಆ ದಾರದ ಉಂಡೆಯನ್ನು 6 ಮಂಗಳವಾರಗಳು ಅದನ್ನು ಬಿಚ್ಚಕೋಬೇಡಿ, 6 ಮಂಗಳವಾರಗಳು ಸುತ್ಕೊಂಡು ಹೆಂಗಿದೆಯೋ ಹಂಗೆ ಇರಲಿ. ಅದು 6 ಮಂಗಳವಾರಗಳು ಅದನ್ನು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಸ್ವಾಮಿಯ ಪಾದದ ಮೇಲೆ ಇಟ್ಟುಕೊಂಡು ಪೂಜೆ ಮಾಡಿಸಿ, ಸಾಧ್ಯವಾದರೆ ಕುಂಕುಮಾರ್ಚನೆ ಮಾಡಿಸಿ, ಕೆಂಪು ಹೂಗಳಲ್ಲಿ ಅರ್ಚನೆ ಮಾಡಿಸಿ. ಇಲ್ಲ ಅಭಿಷೇಕ ಮಾಡ್ಬೇಕಾದ್ರೆ ಕೆಳಗಡೆ ಇಟ್ಟರೂ ಪರವಾಗಿಲ್ಲ, ಅದು ಹಾಗೆ. ಅದು 6 ಮಂಗಳವಾರಗಳು ಪ್ರತಿದಿನ ಮಂಗಳವಾರ, ಪ್ರತಿ ಮಂಗಳವಾರದ ದಿವಸ ಬೆಳಗ್ಗೆ ಎದ್ದು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಆ ಉಂಡೆ ಕೊಟ್ಟರು ಅದನ್ನು ದೇವರ ಹತ್ರ ಇಟ್ಟು ಪೂಜೆ ಮಾಡಿಬಿಟ್ಟು ವಾಪಸ್ ಕೊಡಿ ಅಂತ ಹೇಳಿ, ಮತ್ತೆ ಅದೇ ಉಂಡೆನೇ ಮತ್ತೆ ನೆಕ್ಸ್ಟ್ ಮಂಗಳವಾರ ತೊಗೊಂಡೋಗಿ ಅಲ್ಲಿ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ವಾಪಸ್ ಕೊಡಿ ಅಂತ ಹೇಳಿ. ಬಟ್ ಆ ಥರ 6 ಮಂಗಳವಾರಗಳು ಆ ಸುಬ್ರಹ್ಮಣ್ಯನ ಪಾದಗಳಲ್ಲಿ ಅದು ಎನರ್ಜೈಸ್ ಆಗಬೇಕು ಆ ದಾರ. ಆಮೇಲೆ 6ನೇ ಮಂಗಳವಾರ ಅದನ್ನು ನಿಮ್ಮ ಬಲಗೈಗೆ ಕಟ್ಕೊಳ್ಳಿ. ಪುರೋಹಿತರೇ ಕಟ್ತಾರೆ ಅಂದರೆ ತುಂಬ ಖುಷಿ, ಪುರೋಹಿತರ ಕೈಲೇ ಕಟ್ಬಿಡಿ ಗುರುಳೆ ಅಂತ ಹೇಳ್ಬಿಡಿ. ಇಲ್ಲ ನೀವೇ ಕಟ್ಕೋಬೇಕಾದ್ರೆ ನೀವೇ ಕಟ್ಕೊಳ್ಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಆಯಿತಾ? ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲೇ ಕೂತ್ಕೊಂಡು 6ನೇ ಮಂಗಳವಾರ ಆ ದಾರವನ್ನು ಕೈಗೆ ಕಟ್ಕೊಳ್ಬೇಕು. ನೀವು ನಿಮ್ಮ ಬಲಗೈನಲ್ಲಿ, ವೃಶ್ಚಿಕ ರಾಶಿಯವರ ಬಲಗೈಯಲ್ಲಿ ಕೆಂಪು ದಾರ ಸುಬ್ರಹ್ಮಣ್ಯನ ಸನ್ನಿಧಾನದಲ್ಲಿ 6 ಮಂಗಳವಾರ ಎನರ್ಜೈಸ್ ಆಗಿದ್ದನ್ನು ನೀವು ಕಟ್ಕೊಂಡ್ರಿ ಅಂತಾದರೆ ಸಾಲ ನಿಮಗೆ ನಿಮ್ಮ ತಲೆ ಮೇಲೆ ಕುಂತ್ಕೊಂಡು ಸಾಲ ವಾಪಸ್ ಕೊಡು ಅನ್ನೋನು ಕೂಡ ನಿಮಗೆ ಆಯ್ತು ಬಿಡಿ, ಇನ್ನೊಂದು ಸ್ವಲ್ಪ ಟೈಮ್ ತಗೋ, ನಿಧಾನಕ್ಕೆ ಕೊಡಪ್ಪ ಅಂತ ಹೇಳ್ತಾರೆ. ಕೊಡಮ್ಮ ನಿಧಾನ ಬಿಡಮ್ಮ, ನಿಧಾನ ಕೊಡಮ್ಮ, ಆಯ್ತು ಬಿಡಪ್ಪ ನಿಧಾನ ಕೊಡಪ್ಪ ಅಂತ ಹೇಳ್ತಾರೆ. ಸೊ ಇಂಥ ಒಂದು ಅದ್ಭುತವಾದ ಪವರ್ಫುಲ್ ಆಗಿರತಕ್ಕಂಥ ಪರಿಹಾರ. ಇದಲ್ಲದೆ ಇನ್ನೂ ವಿಶೇಷವಾದಂಥ ಪರಿಹಾರಗಳು ನೀವು ಮಾಡ್ಕೊಳ್ಬಹುದು. ಅದರಲ್ಲಿ ವಿಶೇಷವಾಗಿ ಬರ್ತಕ್ಕಂಥದ್ದು ಕ್ಷೇತ್ರ ದರ್ಶನಗಳು. ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಮುಗ್ವಾ ಸುಬ್ರಹ್ಮಣ್ಯ, ಕಡಂದಳೆ ಸುಬ್ರಹ್ಮಣ್ಯ, ಎಷ್ಟೋ ಸುಬ್ರಹ್ಮಣ್ಯನ ದೇವಸ್ಥಾನಗಳಿದೆ ನಮ್ಮ ಕರ್ನಾಟಕದಲ್ಲೇ ಇದೆ. ನೀವು ಮಂಗಳವಾರದಲ್ಲಿ ಆ ಕ್ಷೇತ್ರಗಳಲ್ಲಿ ಹೋಗಿ ಒಂದು ತುಲಾಭಾರ ಸೇವೆಯನ್ನೇನಾದರೂ ನೀವು ಕೊಟ್ರಿ ಅಂತ ಆದರೆ ಅಕ್ಕಿಯಲ್ಲೇ ತುಲಾಭಾರ ಮಾಡಿಸ್ಬೋದು, ತೊಗರಿ ಬೇಳೆ ಒಂಚೂರು ಹಾಕ್ಬೋದು, ಒಂದು ಪ್ಯಾಕೆಟ್ ಸಪ್ರೇಟ್ ಆಗಿ ಅದ್ರ ಮೇಲೆ ಇಟ್ಕೊಳ್ಬಹುದು ಅದಲ್ವಾ. ಬಟ್ ಅದನ್ನು ಮಾಡಿದ್ರಿ ಅಂತಾದರೆ ಖಂಡಿತ ನಿಮ್ಮ ಸಾಲಬಾಧೆಗಳ ಟೆನ್ಷನ್ಗಳೆಲ್ಲ ನಿಮ್ಮ ಪರಿಹಾರ ಆಗ್ಬಿಡುತ್ತೆ. ನೀವು ಈ ವಿಡಿಯೋದ ಎಂಡಲ್ಲಿ ಒಂದು ಅದ್ಭುತವಾದ ಸ್ತೋತ್ರವನ್ನು ಹೇಳ್ತಾನೆ, ಆಯಿತಾ? ಸೊ ಪ್ರತಿದಿನ ಬೆಳಗ್ಗೆದ್ದು ಸ್ನಾನ ಆದಮೇಲೆ ಆ ಸ್ತೋತ್ರನ ಒಂದು 6 ಬಾರಿ ರಿಟರ್ನ್ ರಿಟರ್ನ್ ಕೇಳಿಸ್ಕೊಂಡ್ಬಿಟ್ರು ಕೂಡ ವೃಶ್ಚಿಕ ರಾಶಿಯವರ ಸಾಲಬಾಧೆಗಳೆಲ್ಲ ಕಂಟ್ರೋಲಿಗೆ ಬಂದ್ಬಿಡುತ್ತೆ, ಪರಿಹಾರ ಆಗುತ್ತೆ. ಇಲ್ಲ ಇನ್ನೂ ವಿಶೇಷವಾದ ಹೇಳಿ ಗುರುಗಳೇ, ನಾನು ಇವಾಗ ನೀವು ಹೇಳಿದೆಲ್ಲ ಇಷ್ಟು ನಮಗೆ ಮಾಡೋಕ್ಕಾಗಲ್ಲ, ಇನ್ನೂ ವಿಶೇಷವಾದ ಪರಿಹಾರ ಹೇಳಿ ಅಂತಂದ್ರೆ ಅದಕ್ಕೊಂದು ತ್ರಿಕೋಣಾಕಾರ ಈ ಮಂಡಲ ಟ್ರಯಾಂಗಲ್ ಶೇಪ್ ಇದೆಯಲ್ಲ, ಇದು ಬಹಳ ವಿಶೇಷವಾದಂಥದ್ದು, ಕುಜನ ರಿಲೇಟೆಡ್ ಆಗಿರತಕ್ಕಂಥ ಶೇಪ್ ಆಗಿರುತ್ತೆ ತ್ರಿಕೋಣಾಕಾರ. ಸೊ ಹಾಗೂ ಹವಳ ಅನ್ನುವಂಥದ್ದು ನಿಮಗೆ ಕುಜನ ಒಂದು ರತ್ನ ಆಗಿರುತ್ತೆ ಹವಳ. ಸೊ ಹವಳವನ್ನ ತ್ರಿಕೋಣಾಕಾರದಲ್ಲಿ ಕಟ್ ಮಾಡಿಸಿದ್ರೆ ಅದು ವಿಶೇಷವಾದಂಥ ಹವಳ ಆಗಿರುತ್ತೆ. ಅದನ್ನು ಸುಬ್ರಹ್ಮಣ್ಯನಲ್ಲಿ ಕುಜನಲ್ಲಿ ವಿಶೇಷವಾಗಿ ಅಭಿಮಂತ್ರಣೆ ಮಾಡಿಕೊಂಡು ಧಾರಣೆ ಮಾಡ್ಕೊಳ್ಳೋದು ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಆ ವಿಶೇಷ ಪರಿಹಾರ ನಾವು ಮಾಡ್ತಾ ಇದ್ದೇವೆ. ಅದೇನಪ್ಪ ಅಂತಂದ್ರೆ, ವಿಶೇಷ ಪರಿಹಾರದಲ್ಲಿ ನವೆಂಬರ್ 5ನೇ ತಾರೀಕು ಕಾರ್ತೀಕ ಹುಣ್ಣಿಮೆಯ ದಿವಸ, ಕಾರ್ತೀಕ ಪೌರ್ಣಿಮಾ ಅಂತ ಕರಿತೀವಿ, ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ 1008 ಸಂಖ್ಯೆಯಲ್ಲಿ ಸಹಸ್ರ ಕುಜ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. 1008 ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡಿ, ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ, ಆದ್ರಿಂದ ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಮಂತ್ರ ಹವನವನ್ನು ಮಾಡ್ತಾ ಇದ್ದೇವೆ. ನಾನು ಆಗಲೇ ನಿಮಗೆ ವಿಡಿಯೋದಲ್ಲಿ ಮೊದಲೇ ತಿಳಿಸಿದಂತೆ ಸಾಲಬಾಧೆ ಅಥವಾ ಸಾಲ ಅನ್ನತಕ್ಕಂಥದ್ದು, ಋಣ ಅನ್ನುವಂಥದ್ದು ಕುಜ ಹಾಗೂ ಸುಬ್ರಹ್ಮಣ್ಯನಲ್ಲಿ ಏನು ಲಿಂಕ್ ಆಗಿರ್ತಕ್ಕಂಥದ್ದು. ಸೊ ಆದ್ರಿಂದಾಗಿ ಋಣಬಾಧಾ ನಿವಾರಕ ಅಂದ್ರೆ ಸಾಲಬಾಧೆ ಪರಿಹಾರ ಮಾಡುವಂತಹ ಸುಬ್ರಹ್ಮಣ್ಯ ಮಂತ್ರ ಹವನ ಸಹಿತವಾಗಿ 1008 ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಕುಜನ ರತ್ನ ನಾನಾಗಲೇ ಹೇಳಿದೆ ನಿಮಗೆ, ಕುಜನ ರತ್ನ ಯಾವುದು? ಹವಳ ಹಾಗೂ ಮಂಡಲ, ತ್ರಿಕೋಣಾಕಾರ ಮಂಡಲ. ಸೊ ತ್ರಿಕೋಣಾಕಾರ ಮಂಡಲದಲ್ಲಿ ಒರಿಜಿನಲ್ ಹವಳವನ್ನ ಕಟ್ ಮಾಡಿಸಿ ಅದನ್ನ ಈ ಥರ ಇದನ್ನ ಈ ಒಂದು ಹವಳವನ್ನ ಅವತ್ತಿನ ದಿವಸ ಹೋಮದಲ್ಲಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಕೇವಲ ಇದೆರಡೇ ಹೋಮಗಳಷ್ಟೇ ಅಲ್ಲ, ನಾಗನೂ ಕುಜನಿಗೆ ಸಂಬಂಧಪಟ್ಟವನೇ. ಆದ್ರಿಂದ ಕುಜದೋಷ ಪರಿಹಾರವಾಗಬೇಕು ಅಂತ ಕುಜಶಾಂತಿ ಸಹಿತ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಎಲ್ಲ ರಿಲೇಟೆಡ್ ಟು ಮನಿ, ದುಡ್ಡು ಅಲ್ವಾ. ಸೊ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳ ಹೋಮ ಅಂದ್ರೆ ಕಮಲ ಪುಷ್ಪಗಳನ್ನ ಜೇನುತುಪ್ಪದಲ್ಲಿ ಅದ್ದಿ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಲ್ಲಿ ಹೋಮ ಮಾಡ್ತಕ್ಕಂಥದ್ದು. ಅದ್ಭುತವಾದಂತಹ ಹೋಮಗಳು ಅವೆಲ್ಲ. ಅಥವಾ ಆದ್ರಿಂದಾಗಿ ನೆನ್ಪಿಟ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ, ನವೆಂಬರ್ 5ನೇ ತಾರೀಕು ಮಾರ್ಕ್ ಮಾಡಿಟ್ಕೊಳ್ಳಿ. ಕಾರ್ತೀಕ ಹುಣ್ಣಿಮೆಯ ದಿವಸ ಲಕ್ಷ್ಮೀನಾರಾಯಣ ಹೃದಯ ಹೋಮ ಕಮಲ ಪುಷ್ಪಗಳಲ್ಲಿ, ಅದ್ರ ಜೊತೆಗೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಹಸ್ರ ಕುಜ ಶಾಂತಿ ಹೋಮ, ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಹವನ, ಸಂತಾನ ಗೋಪಾಲಕೃಷ್ಣ ಹವನ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಸಹ ಅವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಹಾಗೂ ಇದೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಈ ವಿಶೇಷವಾದಂತಹ ಒರಿಜಿನಲ್ ಹವಳವನ್ನ, ತ್ರಿಕೋಣಾಕಾರ ಮಂಡಲದ ಹವಳವನ್ನ ಮತ್ತು ಅದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ನೋಡ್ಬೋದು, ಕೇಳಿಸ್ಕೊಳ್ಬಹುದು ಲೈವಲ್ಲಿ. ಹಾಗೂ 10:30ರಿಂದ ಆಚೆಗೆ ಹೋಮ ಇರ್ತದೆ. ಇಡೀ ಹೋಮವೂ ಸಹ ಸಂಪೂರ್ಣವಾಗಿ ಇಡೀ ಹೋಮನ ನೀವು ಲೈವಲ್ಲಿ ನೋಡಬಹುದಾಗಿರ್ತದೆ. ಹಾಗೂ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿರ್ತಾರೋ ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಹವಳವನ್ನು, ಒರಿಜಿನಲ್ ಹವಳವನ್ನು ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ನೀವು ಇದನ್ನು ಪಾಕೆಟಲ್ಲಿ ಇಟ್ಕೊಳ್ಬಹುದು, ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ಇಲ್ಲ ಅಂದರೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹವಳವನ್ನು ಬೇಕಾದ್ರೆ ನಿಮಗೆ ಶಕ್ತಿ ಇತ್ಯಾದಿ ಇದ್ದರೆ ನೀವೊಂದು ಬೆಳ್ಳಿ ಉಂಗುರ ಮಾಡಿಸಿ ನೀವು ಹಾಕ್ಕೊಳ್ಬಹುದು, ಇಲ್ಲ ನೀವೊಂದು ಡಾಲರ್ ಮಾಡಿಸ್ಕೊಂಡು ಕುತ್ತಿಗೆಗೆ ಹಾಕ್ಕೋಬಹುದು, ನಿಮ್ಮ ಅನುಕೂಲ. ಕುಜ ನಿಮ್ಮೊಟ್ಟಿಗೆ ಇದ್ದಾಗ ಅಭಿಮಂತ್ರಿತ ಇಷ್ಟೆಲ್ಲ ಹೋಮಗಳಲ್ಲಿ ಕಾರ್ತೀಕ ಹುಣ್ಣಿಮೆಯ ದಿವಸ ಇಷ್ಟೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಎನರ್ಜೈಸ್ಡ್ ಒಂದು ಹವಳ ನಿಮ್ಮ ಹಣೆ ನಿಮ್ಮ ಜೊತೆಗೆ ಇರ್ತದೆ. ಹಾಗೂ ಆ ಹೋಮಗಳ ಭಸ್ಮ ನಾಗಾರ್ಧನ ನಿಮ್ಮ ಹಣೆಯಲ್ಲಿರ್ತದೆ. ಸೊ ಖಂಡಿತವಾಗಿ ನಿಮ್ಮ ಬಾಧೆಗಳು, ಸಾಲ ಬಾಧೆಗಳು ಪರಿಹಾರ ಆಗಬೇಕು. ಅದರ ರಿಲೇಟೆಡ್ ಏನೇ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನು ಸ್ಕ್ರೀನ್ ನಂಬರ್ಗೆ ಬೇಗ ನಮಗೆ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಹಾಗೂ ಪ್ರತಿಯೊಬ್ಬರಿಗೂ ಈ ವಿಚಾರ, ಈ ವಿಡಿಯೋ ರೀಚ್ ಆಗಬೇಕು ನಿಮ್ಮಿಂದ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಚಾನಲ್ಗೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಿಟ್ಟಿರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಈಗ ನಾನು ವಿಶೇಷವಾದಂತಹ ಆ ಮೊದಲೇ ತಿಳಿಸಿದಂತಹ ಮಂತ್ರವನ್ನು ಸಹ, ಶ್ಲೋಕವನ್ನು ಸಹ, ಸ್ತೋತ್ರವನ್ನು ಸಹ ತಿಳಿಸ್ತೇನೆ. ಪ್ರತಿನಿತ್ಯ ಈ ಮಂತ್ರವನ್ನು ಕೇಳಿಸ್ಕೊಳ್ಳಿ, ತುಂಬ ತುಂಬ ಒಳ್ಳೆಯದಾಗ್ತದೆ. ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಅಥ ಋಣವಿಮೋಚಕಮಂಗಲಸ್ತೋತ್ರಂ. ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮವಿರೋಧಕಃ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ತಂ ಮಂಗಳಂ ಪ್ರಣಮಾಮ್ಯಹಂ. ಸ್ತೋತ್ರಮಂಗಾರಕಸ್ಯೈತತ್ ಪಠನೀಯಂ ಸದಾ ನೃಭಿಃ ನ ತೇಷಾಂ ಭೌಮಜಾ ಪೀಡಾ ಸ್ವರ್ಲಾಪಿ ಭವತಿ ಕ್ವಚಿತ್. ಅಂಗಾರಕ ಮಹಾಭಾಗ ಭಗವನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಮೃಣಮಾಶು ವಿನಾಶಯ. ಋಣರೋಗಾದಿದಾರಿದ್ರ್ಯ ಯೇ ಚಾನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಮೃಷ್ಟೋ ಹರಸಿ ತತ್ಕ್ಷಣಾತ್. ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಏಭಿರ್ದ್ವಾದಶಭಿಃ ಶ್ಲೋಕೈಃ ಯಸ್ತೌತಿ ಚ ಧರಾಸುತಂ ಮಹತೀಂ ಶ್ರಿಯಮಾಪ್ನೋತಿ ಹ್ಯಪರೋ ಧನದೋ ಯುವಾ. ಹರಿಃ ಓಂ.